ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಪುರಸಭೆ ಮುಂಭಾಗ ಕರ್ನಾಟಕ ರೈತರ ಹಿತರಕ್ಷಣಾ ವೇದಿಕೆ ವತಿಯಿಂದ ತಾಲೂಕು ಅಧ್ಯಕ್ಷ ಮಾರಣ್ಣರವರ ನೇತೃತ್ವದಲ್ಲಿ ಹಲವಾರು ರೈತರು, ಹೂವಿನ ವ್ಯಾಪಾರಿಗಳು, ಸೊಪ್ಪಿನ ವ್ಯಾಪಾರಿಗಳು ಹಾಗೂ ತರಕಾರಿ ವ್ಯಾಪಾರಿಗಳು ಸೇರಿ ನಮ್ಮ ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡಲು ಯಾವುದೇ ಸ್ಥಳ ನಿಗದಿ ಮಾಡಿಲ್ಲ. ಸುಖ ಸುಮ್ಮನೆ ಸುಂಕವನ್ನು ಕಟ್ಟಿಕೊಂಡು ವ್ಯಾಪಾರ ಮಾಡುವ ಅತಂತ್ರ ಸ್ಥಿತಿ ನಮ್ಮದಾಗಿದೆ. ನಮಗೆ ಸೂಕ್ತ ಸ್ಥಳ ವ್ಯವಸ್ಥೆ ಮಾಡುವವರೆಗೂ ಸುಂಕ ಕಟ್ಟುವುದಿಲ್ಲ ಎಂದು ಪ್ರತಿಭಟನೆ ನಡೆಸಿ ಮುಖ್ಯಾಧಿಕಾರಿ ಶಿವರುದ್ರಯ್ಯರವರಿಗೆ ಮನವಿಯನ್ನು ನೀಡಿದರು.
ನಮಸ್ಕಾರ.
ನಮಸ್ತೆ ಸರ್.
ಮಾಗಡಿ ಸೀಮೆಯ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥ ಅನ್ನದಾತ ಬಂಧುಗಳಿಗೆ ಸ್ವಾಗತವನ್ನು ಬಯಸುತ್ತೇನೆ. ಈಗ ಮಾಗಡಿ ಪಟ್ಟಣದಲ್ಲಿ ನೀವು ಮುಂಜಾನೆ ಬಂದು ಮಾಗಡಿ ಹೂವು, ಹಣ್ಣು, ತರಕಾರಿ ಮಾರ್ತೀರಿ. ನಿಮ್ಮ ಕುಂದು ಕೊರತೆಗಳೇನಿದೆ ಹೇಳಿ, ಹೆಸರು ಹೇಳಿ ಹೇಳಿ.
ಸರ್, ಮಾಗಡಿ ತಾಲೂಕು ಕರ್ನಾಟಕ ರೈತರ ಹಿತರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಮಾರಣ್ಣರು. ಇಲ್ಲಿ ಮಾಗಡಿ ತಾಲೂಕಲ್ಲಿ, ಮಾಗಡಿ ಟೌನಲ್ಲಿ ಪುರಸಭೆ ವ್ಯಾಪ್ತಿ ಒಳಗಡೆ ರೈತರಿಗೆ ಅಂತ ಒಂದು ಜಾಗನ ಗುರುತಿಸಿಲ್ಲ. ಅಂಗಡಿಗಳ ಮುಂದೆ ಬಂದಿಕ್ಕಂತಾರೆ. 4 ಗಂಟೆ ರಾತ್ರಿಗೆ ಬಂದು ಕಷ್ಟಪಟ್ಟು ಬೆಳೆದು ಬೋರಲ್ಲಿ ನೀರೆತ್ತಿ ರಾತ್ರಿ ಆಗಲು ಒಂದೆಲ್ಲ ಗೇರ್ಬಿಟ್ಟು ತಗೊಂಬಂದು ರೋಡಲ್ಲಿ ಇಕ್ಕಂತಾರೆ. ರೋಡಲ್ಲಿ ಇಕ್ಕಂಡ್ರೆ ಅಂಗಡಿಯವ್ರು ತೆಗಿಯೋವರೆಗೂ ಇಕ್ಕೊಂಡಿರ್ಬೋದು. ಅಂಗಡಿಯವ್ರು ತೆಗೆದ್ಮೇಲೆ ಅಂಗಡಿಯವ್ರು ಎತ್ಕೊಳ್ಳಿ ಅಂತಾರೆ. ಇವ್ರಿಗೆ ಮಾರಕ್ಕೆ ಜಾಗ ಇಲ್ಲ. ಪುರಸಭೆಯಿಂದ ಸುಂಕ ವಸೂಲಿ ಮಾಡ್ತಾರೆ. ಆಕ್ಷನ್ ಮಾಡಿ ಪಾರ್ಟಿಗಳಿಗೆ ಅವ್ರ ಕಡೆಯಿಂದ ಸುಂಕ ವಸೂಲಿ ಮಾಡ್ತಾರೆ. ಆ ಸುಂಕ ವಸೂಲಿ ನಾವು ಕೊಡೋಕ್ಕಿಲ್ಲ ಅಂತ ಏನು ಹೇಳ್ತಾ ಇಲ್ಲ, ಕೊಡ್ತೀವಿ. ಪ್ಲಸ್ ನಮಗೊಂದು ಜಾಗ ತೋರಿಸ್ಲಿ, ಒಂದು ಕಡೆ ನೀವು ಕುಂತ್ಕೊಂಡು ಮಾರೋಕ್ಕೆ ಜಾಗ. ನಾವೇನು ಒಂದು 9, 9:30ವರೆಗೂ ಇರ್ತೀವಿ ಅಷ್ಟೇ. 9, 9:30 ಮೇಲೆ ಯಾರೂ ಇರಲ್ಲ ರೈತರುಗಳು. ನಾವು ಎಲ್ಲ ನಮ್ಮ ಕೆಲಸ ಕಾರ್ಯಕ್ಕೆ ಹೋಗ್ತೀವಿ. ಬೆಳಗ್ಗೆ ಬರ್ತೀವಿ, ಮಾರ್ಕೊಂತೀವಿ, ನಮ್ಮ ಕೆಲಸ ಕಾರ್ಯಕ್ಕೆ ಹೋಗ್ತೀವಿ. ನಮ್ದಕ್ಕೊಂದು ಜಾಗ ನಿಗದಿ ಮಾಡಿಕೊಟ್ಟು ಆಮೇಲೆ ಅವರು ಸುಂಕ ಕೇಳಿ ನಾವು ಸುಂಕ ಕೊಡ್ತೀವಿ. ಅದನ್ನು ಜಾಗ ತೋರಿಸೋರ್ಗು ಅವರು ಸುಂಕ ಆಕ್ಷನ್ ಮಾಡ್ಬೇಕಾದ್ರೆ ಯಾರೇ ಸುಂಕ ಆಕ್ಷನ್ ಮಾಡ್ಕೊಳ್ಳಿ, ನಾವು ಸುಂಕ ಕಟ್ಟಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೊಂದು ಮನವಿ ಕೊಡ್ತಾಯಿದ್ದೀವಿ. ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಇಬ್ಬರಿಗೂ ಸೇರಿಸಿ ಒಂದು ಮನವಿ ಕೊಡ್ತಾಯಿದ್ದೀವಿ. ಅವರು ಅದನ್ನು ಆಕ್ಷನ್ ಮಾಡ್ಕೊಂಡವ್ರ ಗಮನಕ್ಕೆ ತಗೊಂಬಂದು ಇದಕ್ಕೊಂದು ಪರಿಹಾರ ಕಂಡುಹಿಡಿದು ಇಲ್ಲ ಒಂದು ಜಾಗ ತೋರಿಸಿ ಅವ್ರು ಸುಂಕ ಕೇಳಿ ನಾವು ಸುಂಕ ಕೊಡೋಕ್ಕೆ ರೆಡಿ ಇದ್ದೀವಿ ತಾಲೂಕಿನ ರೈತರುಗಳು.
ಮಾಗಡಿ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ತಮ್ಮ ಹೊಲಗಳಲ್ಲಿ ಕಾಯಿ ಪಲ್ಯ, ಹೂವು, ಹಣ್ಣು, ತರಕಾರಿ ಬೆಳೆದಿರ್ತೀರಿ.
ಹೌದು
ಮಾರುಕಟ್ಟೆಗೆ ರಾತ್ರಿ 1 ಗಂಟೆಗೆ ತರ್ತೀರಿ.
ಹೌದು.
ಇಲ್ಲಿ ಸೂಕ್ತವಾದಂಥ ತರಕಾರಿ ಮಾರುಕಟ್ಟೆ ಇಲ್ಲ.
ಮಳೆ ಹೋಯ್ತಾ ಇದ್ರು ನಿಂತ್ಕೊಳಕ್ಕೆ ಜಾಗ ಇರಲ್ಲ ಸರ್ ಫುಟ್ಪಾತಲ್ಲಿ.
ಫುಟ್ಪಾತಲ್ಲಿ ಮಾರಾಟ ಮಾಡ್ತೀರಿ. ಸರ್ಕಾರಕ್ಕೆ ಇದು ಪುರಸಭೆಗೆ ಎಷ್ಟು ಕಟ್ತೀರಿ ಸುಂಕ ತಾವು?
ಒಬ್ಬ
ಡೈಲಿ ಒಂದು ಬ್ಯಾಗ್ 10 ರೂಪಾಯಿ, 20 ರೂಪಾಯಿ ಇಸ್ಕೊತಾರೆ.
ನಿತ್ಯ ಸಂಗ್ರಹ ಮಾಡ್ತಾರೆ.
ಹಾಂ
ಒಂದು ಚೀಲ ತಂದಿದ್ರಿ ಅಂತ 10 ರೂಪಾಯಿ ಸಂಗ್ರಹ ಮಾಡ್ತಾರೆ.
ಒಂದು ಚೀಲ ತಂದರೆ 10 ಅಂತಾರೆ, 2 ಚೀಲ ತಂದರೆ 20, 3 ಚೀಲ ತಂದ್ರೆ 40, ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತಾರೆ ಅಷ್ಟೇ.
20.
ನಿಗದಿ ಇಲ್ಲ, ಇಷ್ಟು ತಗೋಬೇಕು ಒಬ್ಬ ರೈತರಿಗೆ ಅಂತ ನಿಗದಿ ಇಲ್ಲ.
ಬಟ್ ನಿಮಗೆ ತೆರಿಗೆಯನ್ನು ವಸೂಲಿ ಮಾಡ್ತಾರೆ, ಸುಂಕ ವಸೂಲಿ ಮಾಡ್ತಾರೆ.
ಹೌದೌದು ಹೌದು
ಆದ್ರೆ ಮಾರಾಟಕ್ಕೆ ನಿಮ್ಗೆ ನಿಗದಿಯಾದಂಥ ಸ್ಥಳವನ್ನು ನಿಗದಿಪಡಿಸಿಲ್ಲ.
ಇಲ್ಲ
ಏನ್ ಮತ್ತೆ ತೊಂದರೆ ಏನು?
ಸರ್, ಈಗ ಅಂಗಡಿ ಈಗ ರೋಡಲ್ಲಿ ಇಟ್ಕೊಂಡು ಮಾರ್ತಾ ಇರ್ತೀವಿ. ಅಂಗಡಿಯವ್ರು ಬಂದಾಗ ಅವರು ಡೋರ್ ಓಪನ್ ಮಾಡಿದ್ರೆ ಅಂಗಡಿ ಬಾಗಿಲು ತೆಗಿತಾರೆ.
6 ಗಂಟೆಗೆ 7 ಗಂಟೆಗೆ ಅಂಗಡಿ ಬಾಗಿಲು ತೆಗೀತಾರೆ,
ಅವಾಗ ಎತ್ಕೊಳ್ಳಿ ಅಂತಾರೆ. ಎತ್ಕೊಂಡು ಎಲ್ಗೋಗೋಣ?
ಬೇರೆ ಕಡೆ ಮಾರಪ್ಪ ಅಂತಾರೆ.
ಇಲ್ಲಿ ಸುಂಕನೂ ಕಟ್ತೀವಿ, ಅಲ್ಲಿ ಇಟ್ಕೊಂಡು ಮಾರಂಗೂ ಇಲ್ಲ.
ಅವ್ರೊಂದು ಜಗಳ ನೋಡ್ಬೇಕು, ಎತ್ ಬಿಸಾಕ್ತಾರೆ.
ಓ, ರಾಮರಾಜ ಅರಸ್ ರಸ್ತೆನಲ್ಲಿ ಮುಂಜಾನೆ ಇಟ್ಕೊಂಡಿರ್ತೀರಿ ನೀವು ಹೂವು, ಹಣ್ಣು, ತರಕಾರಿ ಮತ್ತೆ ಕಾಯಿ ಪಲ್ಯವನ್ನು ಮಾರ್ತಕ್ಕಂಥ ಸನ್ನಿವೇಶದಲ್ಲಿ ಅಂಗಡಿಗಳವ್ರು ಬಾಗಿಲು ತೆಗೆದ್ಮೇಲೆ ನಿಮ್ಮನ್ನು ಬಲವಂತವಾಗಿ ಏಳಿಸ್ತಾರೆ.
ಹಾಂ, ಹೌದು, ಹೇಳಿಸ್ತಾರೆ.
ಹೌದೌದು
ನೀವು ಅಂದ್ರೆ 9 ಗಂಟೆವರೆಗೆ ನಿಮ್ಗೆ ಅವಕಾಶ ಕೊಡಬೇಕು.
ಹೌದು,
ನಿಮ್ಗೆ ಯಾವುದೇ ತೊಂದರೆಯನ್ನು ಮಾಡಬಾರ್ದು.
ಮಾಡಬಾರ್ದು.
ಈಗ
ಯಾವ್ದಾದ್ರು ಒಂದು ಸ್ಥಳ ನಿಗದಿ ಮಾಡಿಕೊಡ್ಲಿ.
ಅಂದರೆ ಸೂಕ್ತವಾದ ಜಾಗ ಬೇಕು ನೀವು
ಹೌದು.
ಬೇಕು.
ಅಂತ ಪ್ರಶ್ನೆ.
ಜಾಗ ಕೊಟ್ಬಿಟ್ಟು ಅವ್ರು ಸುಂಕ ಕೇಳಿ ಸುಂಕ ಕೊಡ್ತೀವಿ. ಜಾಗನೇ ಕೊಡ್ದಲ್ಲೇ ಸುಂಕ ಕಟ್ಟಿ ಸುಂಕ ಕಟ್ಟಿ ಅಂತಂದ್ರೆ ಎಲ್ಲಿಂದ ಕಟ್ಟೋಣ? ಅಲ್ಲಿ ರೋಡಲ್ಲಿ ಈಗ ಯಾರನ್ನ ಗಾಡಿನ ಬಂದು ಹೊಡ್ಕೊಂಡೋದ್ರು ಕೇಳೋರಿರಲ್ಲ.
ಸುಂಕ ಕಟ್ಟಿ
ರೈತರು ಮಾಡಕ್ಕೆ ಬರೋ ಸರ್ ಎಲ್ಲ
ಆಮೇಲೆ ಆ ರೋಡಲ್ಲಿ ಹೂವು ಮಾರೋರು ಏಕ ಅಂಗಡಿಗಳು ಇಟ್ಕೊಂಡು ಮಾರೋರು, ಬೆಳಗ್ಗೆಯಿಂದ ಸಂಜೆ ಇಟ್ಕೊಂಡು ಮಾರೋರು ಅವರೇ. ಅವರು ಇವ್ರಿಗೆ ಜಾಗನೇ ಬಿಡಲ್ಲ ರೈತರುಗಳಿಗೆ.
ನಾವು ಹಾಸ್ಕೊಂಡಿದ್ದೀವಿ,
ಅವರು ಪರ್ಮನೆಂಟ್
4 ದಿನದಿಂದ ಸೌಂಡ್ ಅಲ್ಲಿ
ನಮ್ಮ ಜಾಗ ನಮ್ದು
ಜಾಗ ಅಂತ ಮಡ್ಕೊಬಿಟ್ಟಿದ್ದಾರೆ.
ಮಾರಾಟದ ಸೌಂಡ್ ಅಂದ್ಬಿಟ್ಟು 4 ದಿನ ಕರೆಂಟ್ ತಗ್ತವ್ರೆ ಸರ್.
ನಾವು ಕೊಡ್ತೀವಿ ಸುಂಕನ ಅಂತ ಹೇಳಿ.
ಅಲ್ಲಿ ಕರೆಂಟ್ ಇಲ್ಲ.
ಕರೆಂಟ್ ಕರೆಕ್ಟಾಗಿ ಕೊಡಲ್ಲ,
ನಾವು ಕತ್ಲೆಲೆ ಮಾರ್ಬೇಕು. 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿ ಬಂದು ಕತ್ತಲೆ ನಿಂತ್ಕೊಂಡು ಮಾರ್ಬೇಕಲ್ಲಿ. ಅಲ್ಲಿ ಮನೆಯವ್ರ ಅಂಗಡಿಯವರೆಲ್ಲ ಗಲಾಟೆ ಮಾಡ್ತಾರೆ, ಸೌಂಡ್ ಅಂದ್ಬಿಟ್ಟು ಕರೆಂಟ್ ತಗ್ಸೋ 4 ದಿನ ಕರೆಂಟ್ ಇಲ್ಲ ಅಲ್ಲಿ. ಸುಂಕ ಇತ್ತವ್ರಿಗೆ ಡೈಲಿ ಹೇಳ್ತಾರೆ ಇದೀವಿ, ಪುರಸಭೆಯಲ್ಲಿ ಹೇಳಿದೀವಿ, ಇವತ್ತು ಹಾಕ್ತಾರೆ ನಾಳೆ ಹಾಕ್ತಾರೆ ಅಂತ ಹೇಳ್ತಾನೆ ಅವ್ರೆ.
ಕೂಗಾಡ್ತಾರೆ 1 ಗಂಟೆ ರಾತ್ರಿಗೆ ಬಂದೆ ಅಂತ.
ಕರೆಂಟ್ ಕೊಟ್ಟಿಲ್ಲ ನಮ್ಗೆ 4 ದಿನದಿಂದ ಅಲ್ಲಿ.
ಅವ್ರು ಸುಂಕನೂ ಕೊಡ್ಬೇಕು, ಇಲ್ಲ ನಮ್ಗೆ ಜಾಗನೂ ಇಲ್ಲ ಗುರುಗಳೇ. ಆಮೇಲೆ ರಾತ್ರಿ ಬದಿ ಒಂದ್ ನೀರಿನ ವ್ಯವಸ್ಥೆ ಇಲ್ಲ, ಒಂದು ವಾಶ್ರೂಮ್ ವ್ಯವಸ್ಥೆ ಇಲ್ಲ. ನಮ್ಮ ರೈತಾಪಿ ಜನಗಳಿಗೆ ಬಂದವ್ರಿಗೆ ಒಂದು ಲೈಟ್ ವ್ಯವಸ್ಥೆ ಇಲ್ಲ, ಮಳೆ ಬಂದ್ರೆ ನಿಲ್ಲಕ್ಕೆ ಜಾಗ ಇಲ್ಲ.
ಮಳೆ ಮಳೆ ಬಂದರೆ ಈಗ ರೋಡಲ್ಲಿ ನಿಂತ್ಕೊಂಡು ಮಾರ್ತಾ ಇರ್ತೀವಿ.
ಸುಂಕ ಮಾತ್ರ ಕೊಡ್ಬೇಕಂಗೆ
ಮಳೆ ಬಂದಾಗ ಅಲ್ಲಿ ನಿಂತ್ಕೊಳಕ್ಕೂ ಜಾಗ ಇಲ್ಲ.
ತರಕಾರಿ ಆಗಲಿ ಹೂವು ಆಗಲಿ ಮಳೆ ಬಂದ್ರೆ ನೆಂದೋದ್ರೆ ಹೋಯ್ತು, ಎಲ್ಲ ಮಾರ್ಕೊಂಡು ಬೀದಿಗೆ ಬಿಸಾಕ್ಬಿಟ್ಟು ಹೋಗ್ಬೇಕು ಸರ್.
ನೋಡಿ, ಏನೋ ಒಂದು
ಬೇರೆ ತಾಲೂಕಲ್ಲಿ ಎಲ್ಲೂ ಸುಂಕ ಇಸ್ಕೊಳಲ್ಲ ಸರ್ ರೈತರಿಗೆ.
ನಮ್ಮ ಮಾಗಡಿ ತಾಲೂಕಲ್ಲಿ ಮಾತ್ರ
ಯಾವ ಬೆಂಗಳೂರು ಡಿಸ್ಟಿಕ್ ಗ್ರಾಮಾಂತರ ಎಲ್ಲೇ ಹೋದ್ರು ಸುಂಕ ರೈತರ ಹತ್ರ ವಸೂಲ್ ಮಾಡೋ ಇದೇ ಇಲ್ಲ. ಇವರು ಸುಂಕನೂ ವಸೂಲ್ ಮಾಡ್ತಾರೆ, ರೈತರು ನಿಂತ್ಕೊಂಡ್ ಮಾರಕ್ಕಾಗ್ಲಿ ಕೂತ್ಕೊಂಡ್ ಮಾರಕ್ಕಾಗ್ಲಿ ಜಾಗ ಇಲ್ಲ, ಒಂದು ಶೆಡ್ ಇಲ್ಲ.
ಜಾಗನೂ ಇಲ್ಲ.
ಎಲ್ಲಾ ಕಡೆ ಹಳ್ಳಿಯಲ್ಲಿ ಹೋಬಳಿಯಲ್ಲಿ ಎಲ್ಲಾ ಕಡೆ ಶೆಡ್ ಇದೆ ಸರ್. ಬೇಕು ಅಂದ್ರೆ ಇವರೇ ನೋಡಿ, ಎಲ್ಲಾ ಕಡೆನೂ ಶೆಡ್ ಹಾಕೊಟ್ಟಿದ್ದಾರೆ ರೈತರಿಗೆ. ರೈತರ ಪ್ರಾಮುಖ್ಯತೆ ಜಾಗ ಕೊಡ್ತಾರೆ, ಇಲ್ಲಿ ರೈತರ ಪ್ರಾಮುಖ್ಯತೆ ಜಾಗ ಇಲ್ಲ. ಎಲ್ಲ ಅವ್ರವ್ರು ಇಟ್ಕೊಂಡಿದ್ದಾರೆ, ಅವ್ರವ್ರು ಹಾಸ್ಕೊಂಡಿದ್ದಾರೆ. ಅವ್ರು ಬಂದ ತಕ್ಷಣ ಎತ್ತು ಅಂತಾರೆ, ನಾವ್ ಎತ್ಕೊಂಡು ಹೋಗ್ತಾ ಇರ್ಬೇಕು. ಇವ್ರು ಹೋದ್ರು ಮುಂದಕ್ಕೆ ಹೋಗ್ಬೇಕು ಬಾಲು, ಅವ್ರು ಹೋದ್ರು ಮುಂದಕ್ಕೆ ಹೋಗ್ಬೇಕು ಬಾಲು, ಇನ್ನೊಬ್ರು ಹೋದ್ರು ಮುಂದಕ್ಕೆ ಹೋಗ್ಬೇಕು ಬಾಲು. ನಾವ್ ಎಲ್ಲಿ ಮಾರ್ಬೇಕು ರೈತರಿಗೆ? ನಮ್ಮ ಇಂಥ ಇಷ್ಟು ತಾಲೂಕ್ ಮಟ್ಟದಲ್ಲಿರೋ ಇಷ್ಟು ಹಳ್ಳಿಗಳಿದಾವೆ, ಇಷ್ಟು ಹಳ್ಳಿ ಜನನು ಜೀವನ ಮಾಡ್ತಾರೆ. ಆ ಜೀವನ ಮಾಡಕ್ ಅವಕಾಶ ಮಾಡ್ಕೊಡಕ್ಕೂ ಮುನ್ಸಿಪಾಲ್ ಕಡೆಯಿಂದ ಆಗ್ತಾ ಇಲ್ಲ. ಕೇಳಿದ್ರೆ ಆಯ್ತು ಮಾಡ್ತೀವಿ, ಹೋದ ವರ್ಷನೂ ಅರ್ಜಿ ಕೊಟ್ಟಿದೀವಿ ಮಾಡ್ತೀವಿ ಅಂತಾರೆ, ಸುಂಕ ಮಾತ್ರ ಎತ್ತಾರೆ.
ಪುರಸಭೆ ಸುಂಕ ಇತ್ತದು. ಅಂಗಡಿಯವರವರಲ್ಲ, ಅವರು ಪುರಸಭೆ ಬಂದು ರೈತರು ತರಕಾರಿ ಹೋಯ್ತದು ಬಿಸಾಕೋದು ಹೆಂಗೆ ಲೆಕ್ಕ ಹಾಕೊಳ್ಳಿ.
ಎತ್ತಿ ಎತ್ತಿ ಬಿಸಾಕೋದು.
ಪುರಸಭೆ ಹತ್ರ ರೈತರಿಗೆ ನ್ಯಾಯ ಇಲ್ಲ
ಅಂಗಡಿ ಮುಂದೆ ನಾವೇನು ಮಾರಾಟ ಮಾಡಕ್ಕಾಗಲ್ಲ ಸರ್, ನಮ್ಗೆ ಟೆಂಡರ್ ಆಗಿದೆ ಅಂಗಡಿ,
ಎಷ್ಟು ಎಷ್ಟು
ಚಿನ್ನದ ಅಂಗಡಿಯವರೆಲ್ಲ ದುಡ್ಡು ಕೊಡ್ತಾರೆ ಇವ್ರಿಗೆ, ಇವ್ರು
ನಮ್ಗೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಬಂದು ಬ್ಯಾಗ್ ಎತ್ತಿಸೋದು, ಸುಂಕನೂ ಇಸ್ಕೊತಾರೆ.
ಎಷ್ಟೋ ಟೈಮಲ್ಲಿ ಪುರಸಭೆ ಗಾಡಿಗಳು ತಗೊಂಬಂದು ಈ ರೈತರುಗಳು ಬೆಳ್ಕೊಂಬಂದಿರೋವಂಥ ಸೊಪ್ಪು ಅದು ಇದು ಕಾಯಿ ಪಲ್ಯ ಏನಕ್ಕೆ ಕಂಡಿರ್ತಾರೋ ಅದನ್ನೆಲ್ಲ ಗಾಡಿಗೆ ತುಂಬವ್ರೆ, ಪುರಸಭೆನೇ ತುಂಬವ್ರೆ. ಸುಂಕ ಯಾಕೆ ವಸೂಲಿ ಮಾಡ್ತಾರೆ?
ಬಿಸಿಲು, ಬೇಗೆ, ಚಳಿ, ಗಾಳಿ, ಮಳೆ ಎನ್ನದೆ ಭೂಮಿ ಪುತ್ರರು ಸಂಕಟಪಟ್ಟು ವಿಷಜಂತುಗಳ ನಡುವೆ ಹೂವು, ಹಣ್ಣು, ಕಾಯಿ, ತರಕಾರಿಯನ್ನು ಮಾರುಕಟ್ಟೆಗೆ ಬಂದಾಗ ಮಾರುಕಟ್ಟೆನಲ್ಲಿ ಅವರಿಗೆ ಸೂಕ್ತವಾದಂಥ ವ್ಯವಸ್ಥೆ ಇಲ್ಲ.
ಹೌದು. ಇಲ್ಲ.
ಮತ್ತೆ ಪುರಸಭೆಯವರು ತೆರಿಗೆ ವಸೂಲಿ ಮಾಡೋದಕ್ಕೆ ರಸೀತಿ ಕೊಡ್ತಾರೆ ನಿಮಗೆ?
ಇಲ್ಲ.
ಸೊ ಪುರಸಭೆ ಆಡಳಿತ ವರ್ಗ ತೆರಿಗೆಯನ್ನು ವಸೂಲಿ ಮಾಡಿದ ಮೇಲೆ
ಫಿಕ್ಸ್ ಮಾಡಿದೆ ಇಷ್ಟು ಅಂದ್ಬಿಟ್ಟು
ಅನ್ನದಾತರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು.
ಹೌದು.
ಕನಿಷ್ಠ ಮೂಲಭೂತ ಸವಲತ್ತುಗಳನ್ನು ಕೊಡಿಸ್ಕೊಡ್ಬೇಕು.
ಹೌದು.
ರೈತರಿಗೆ ಶೌಚಾಲಯ, ಕುಡಿಯುವ ನೀರು, ಬೆಳಕಿನ ವ್ಯವಸ್ಥೆಯನ್ನಾದರೂ ಮಾಡಿಕೊಡ್ಬೇಕು. ಸಮಯ ನಿಗದಿಪಡಿಸಬೇಕು. ರಾಮರಾಜ ಅರಸ್ ರಸ್ತೆಯಲ್ಲಿ 9 ಗಂಟೆವರೆಗೆ ಅವರು ನಿರಾತಂಕವಾಗಿ ತಾವು ಬೆಳೆದಂಥ ವಸ್ತುಗಳನ್ನು ಮಾರಾಟ ಮಾಡೋದಕ್ಕೆ ಅನುಕೂಲ ಮಾಡಬೇಕು.
ಹೌದು.
ಅವ್ರು ಸುಂಕ ವಸೂಲಿ ಮಾಡೋದಕ್ಕೆ ಒಂದು ಚೀಟಿ ಕೊಡಲೇಬೇಕು, ಅದು ಒಂದು ಕಡ್ಡಾಯ ಮಾಡ್ಬೇಕು ಸರ್. ಅದ ಚೀಟಿ ಕೊಡ್ತಾ ಇಲ್ಲ ಸರ್.
ಇವರೇ ಬರ್ತಾರೆ ಮುನ್ಸಿಪಲ್ ಎತ್ ಬಿಸಾಕ್ತಾರೆ ಸರ್ ನಮ್ಮನ್ನ.
ತುಂಬಾರ ಅಂತಾರೆ.
ಎತ್ತಿಸ್ಬಿಟ್ರು ಸರ್, ಕೆಳಗಡೆ ಫುಟ್ಪಾತ್ ಮಾರೋಕ್ಕೂ ಜಾಗ ಬಿಡ್ಲಿಲ್ಲ.
ಆಮೇಲೆ ರೋಡಲ್ಲಿ ಹೂವು ಇದ್ರು ಹೆಂಗ್ ಬೇಕಂಗೆ ಕಸ ಗುಡಿಸ್ತಾರೆ. ರೋಡಲ್ಲಿ ಹೂವು ಇರಲಿ, ಆ ಧೂಳು ಅದ್ರ ಮೇಲೆ ಗುಡಿಸ್ಕೊಯ್ತಾರೆ. ಎತ್ತು ಅನ್ನೋ ಇದೇ ಇಲ್ಲ, ಎತ್ತಕ್ಕೋ ಜಗಳ ಮಾಡ್ತಾರೆ.
ಬೆಳಿತೀವಿ ಬೇಕಾಬಿಟ್ಟಿ ಎಸ್ಬಿಟ್ರೆ ನಾವೇನ್ ಮಾಡ್ಬೇಕು ಸರ್?
ರೈತರಿಗೆ ಬೆಲೆನೇ ಇಲ್ಲದ ಮೇಲೆ ಬೇಡ, ರೈತರು ಏನು ಮಾಡೋದೇ ಬೇಡ ಬಿಡಿ.
ಅದಲ್ಲ.
ಒಟ್ಟಾರೆ ನಿಮಗೆ ಸೂಕ್ತವಾಗಿರ್ತಕ್ಕಂಥ ಜಾಗ ವ್ಯವಸ್ಥೆ ಆಗಬೇಕು. ಸುಂಕ ಜಾಗ ಕೊಟ್ಟರೆ ನೀವು ಸುಂಕ ಕೊಡ್ತೀರಾ, ಇಲ್ಲಾಂದ್ರೆ ಸುಂಕ ಕೊಡಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್.
ಸರ್, ನಮ್ಮ ಮಾಗಡಿ ತಾಲೂಕಲ್ಲಿ ನಾವು ರೈತರು ದೇಶದ ಬೆನ್ನೆಲುಬು ಅಂತಾರೆ. ನಮ್ಮ ರೈತರಿಗೆ ನಮ್ಮ ಮಾಗಡಿ ತಾಲೂಕಲ್ಲಿ ಶಾಸಕರಾಗಿರ್ಬೋದು, ಮುನ್ಸಿಪಲ್ ಆಗಿರ್ಬೋದು, ಒಂದು ಇದ್ರದ್ದು ಹೂದ್ ಮಾರ್ಕೆಟರ್ಗಾಗಲಿ, ತರಕಾರಿ ಮಾರ್ಕೆಟರ್ಗಾಗಲಿ ಇಷ್ಟು ವರ್ಷದಿಂದ ಏನಾನ ನಮಗೆ ಸೌಕರ್ಯವನ್ನು ಒದಗಿಸ್ಕೊಟ್ಟವ್ರ? ಏನು ಒದಗಿಸ್ಕೊಟ್ಟಿಲ್ಲ ಸರ್. ಇವತ್ತು ಸರ್ಕಾರ ಅವ್ರು ಬರ್ತದೆ ಹೋಗಿ ಹೋಗ್ತಾ ಇರ್ತಾರೆ, ಬೇರೆ ಬೇರೆ ಸರ್ಕಾರದವ್ರು ಬರ್ತಾ ಇರ್ತಾರೆ. ಆದರೆ ನಮ್ಮ ಮಾಗಡಿ ತಾಲೂಕಲ್ಲಿ ರೈತರಿಗೆ ಭಾಳ ಮೀನಮೇಷ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ರೀತಿ ಅವ್ರಿಗೆ ಒಂದು ಸುಸಜ್ಜಿತವಾದ ಸೌಕರ್ಯವನ್ನು ಒದಗಿಸ್ಕೊಡ್ತಾ ಇಲ್ಲ.
ವಿಷಯ: ರೈತ ವ್ಯಾಪಾರಿಗಳಿಗೆ ಸುಂಕದಿಂದ ವಿಮುಕ್ತಿ ಕೋರಿ ಅರ್ಜಿ. ಮಾನ್ಯರೇ, ಮೇಲ್ಕಂಡ ನಮ್ಮ ಸಂಘದ ವತಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನ ಬೆಳಗಾದರೆ ಕೃಷಿ ಉತ್ಪನ್ನಗಳನ್ನು ಮಾರುವ ರೈತಾಪಿ ಜನರಿಗೆ ಇಲ್ಲಿವರೆಗೂ ಸ್ಥಳ ನಿಗದಿ ಮಾಡದೆ ಈ ಹಿಂದೆ ಸುಂಕ ವಸೂಲಿ ಮಾಡುತ್ತಿದ್ದು ನಿಮ್ಮ ಪ್ರಕಾರ ಸರಿಯಷ್ಟೇ. ಎಲ್ಲಿಯೂ ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡಲು ಸ್ಥಳ ನಿಗದಿ ಮಾಡಿರುವುದಿಲ್ಲ. ಮುಂದೆ ನಡೆಯುವ ನಿಲುವಳಿ ಸುಂಕ ಹರಾಜಿಗೂ ಮುನ್ನ ರೈತ ಉತ್ಪನ್ನಗಳನ್ನು ಮಾರಾಟ ಮಾಡಲು ಜಾಗ ನಿಗದಿಪಡಿಸಿ ಸುಂಕ ಹರಾಜು ಮಾಡಬೇಕೆಂದು ತಾಲ್ಲೂಕು ರೈತರ ಪರವಾಗಿ ನಮ್ಮ ಹಕ್ಕೊತ್ತಾಯವಾಗಿದೆ. ಇಲ್ಲವೇ ರೈತರ ಹತ್ತಿರ ಸುಂಕವನ್ನು ವಸೂಲು ಮಾಡಬಾರದೆಂದು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಹರಾಜು ನಡೆಯುವ ವೇಳೆ ಇದನ್ನು ಗಮನದಲ್ಲಿರಿಸಿಕೊಂಡು ಈ ಬಗ್ಗೆ ಸುಂಕ ಹರಾಜಿನಲ್ಲಿ ಭಾಗವಹಿಸುವ ಪ್ರತಿನಿಧಿಗೆ ಮೊದಲೇ ತಿಳಿಸಿ ಪ್ರಚಾರಪಡಿಸಿ ಸುಂಕ ಹರಾಜು ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಜಾಗ ಕೊಡಿ, ಸುಂಕ ವಸೂಲಿ ಮಾಡಿಸಿ. ನಾವು ಕೇಳ್ತಾ ಇರೋದು ಜಾಗ ಕೊಡಿ, ನಾವು ಸುಂಕ ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ಜಾಗ ಅಂತ ಹೇಳಿದ್ರೆ ಈಗ ಈಗೆಲ್ಲಿ ಮಾಡ್ತಾ ಇದ್ದೀರಿ ಸರ್?
ಸರ್, ಈಗ ರೋಡಲ್ಲೇ ಮಾರ್ತಾ ಇರ್ತೀವಿ. ಇರಿ ಇರಿ ಒಂದು ನಿಮಿಷ, ಎಲ್ಲರೂ ಮಾತಾಡೋದಾಗಲ್ಲ. ರೋಡಲ್ಲಿ ಮಾರ್ತಾ ಇರ್ತೀವಿ, ಅಂಗಡಿಗಳ ಮುಂದೆ ಇಟ್ಕೊಂಡು ಮಾರ್ತಾ ಇರ್ತೀವಿ. ನಾವು ರಾತ್ರಿ 1 ಗಂಟೆಗೆ ಬರ್ತೀವಿ. 1 ಗಂಟೆ ರಾತ್ರಿಗೆ ಬಂದು ಹಾವು ಚಿರತೆ ಅದು ಇದು ಕರಡಿ ಬಂತು ಏನು ಬಂತು ಸಾಯರ್ ನಾವೇನೇ. ಅಲ್ಲಿ ಗಾಡಿಯವ್ರು ಯಾರನ್ನ ರೋಡಲ್ಲಿ ಗುದ್ಕೊಂಡು ಹೋದ್ರು ನೀವೇನು ಮುನ್ಸಿಪಲ್ ಅವ್ರು ಯಾವುದೂ ಇದು ಮಾಡಲ್ಲ, ಬಂದು ನೋಡಲ್ಲ. ಆಮೇಲೆ ಲೈಟ್ ಬೇರೆ ಕಟ್ ಮಾಡಿದ್ದಾರೆ 4 ದಿವಸದಿಂದ RR ರೋಡಲ್ಲಿ ಲೈಟ್ ಇಲ್ಲ.
ಇಲ್ಲಿ
ರೈತರುಗಳು ವ್ಯಾಪಾರ ಮಾಡ್ತಿರಲ್ಲ ಆ ಜಾಗದಲ್ಲಿ ಲೈಟ್ ಇಲ್ಲ, ಲೈಟ್ ಕಟ್ ಮಾಡಿದ್ದಾರೆ. ಆಮೇಲೆ ಅಂಗಡಿಯವ್ರು ಬಂದಮೇಲೆ ನಮ್ಮನ್ನು ಎತ್ಕೊಳ್ಳಿ ಅಂದ್ಬಿಟ್ಟು ಎತ್ತಿಸ್ಬಿಡ್ತಾರೆ. ಇತ್ತ ಸುಂಕನೂ ಕಟ್ತೀವಿ, ಜಾಗನೂ ಇಲ್ಲ, ನಾವು ವ್ಯಾಪಾರನೂ ನೆಮ್ಮದಿ ಮಾಡೋಂಗಿಲ್ಲ. ಮಳೆ ಹೋಯ್ತಾ ಇದ್ರೂ ನಮಗೆ ಜಾಗ ಇಲ್ಲ, ನೆನ್ಕಂಡೆ ಮಾಡಬೇಕು. ಆಮೇಲೆ ಬಿಸಿಲಿರಲಿ, ಚಳಿ ಆಗಲಿ, ಇನ್ನೊಂದಿರಲಿ ಮತ್ತೊಂದಿರಲಿ, ಏನೇ ತೊಂದರೆ ಇದ್ದರೂ ಅಲ್ಲಿ ಯಾವುದೇ ನಮಗೆ ಇದಿಲ್ಲ.
ಅನುಕೂಲ ಯಾವ್ದು ಇಲ್ಲ
ನಿಮ್ಮ ಪುರಸಭೆ ವ್ಯಾಪ್ತಿಯಿಂದ, ಪುರಸಭೆ ಕಡೆಯಿಂದ ನಮ್ಗೆ ಯಾವುದೇ ರೈತರುಗಳಿಗೆ ಅನುಕೂಲ ಇಲ್ಲ.
ರೈತರಿಗೆ, ಯಾವುದೇ ಅನುಕೂಲ ಇಲ್ಲ.
ಅನುಕೂಲ ಮಾಡಿಕೊಡಿ, ಸುಂಕ ಕಟ್ತೀವಿ ನಾವು. ಇಲ್ಲ ಅಂತ ಸುಂಕ ಕಟ್ಟಲ್ಲ ಅಂತ ಹೇಳಲ್ಲ, ಸುಂಕ ಕಟ್ತೀವಿ. ಇಲ್ಲ ಅಂದರೆ ನಿತ್ಯ ಬಂದು ಮಾರಾಟ ಮಾಡ್ಕೊಂಡು ಹೋಗೋ 9, 9:30ವರೆಗೂ ರೈತರುಗಳು ವ್ಯಾಪಾರ ಮಾಡ್ಕೊಂಡು ಹೋಗೋರ ಹತ್ರ ಸುಂಕ ಕೇಳಬೇಡಿ. ಎಲ್ಲ ರೋಡಲ್ಲಿ ಓಡಾಡ್ಕೊಂಡು ಪಾರಾಡ್ಕೊಂಡು ಮಾರೋರಿಗೆ ಒಂದು ಬ್ಯಾಗ್ ಇಟ್ಕೊಂಬಂದವ್ರಿಗೂ 20 ರೂಪಾಯಿ ಕೊಡು ಅಂತಾರೆ. ನೀವು ಆಕ್ಷನ್ ಮಾಡ್ಬಿಟ್ಟು ನೀವು ದುಡ್ಡು ತಾಂತೀರ, ಅವರು ಒಂದು ಬ್ಯಾಗ್ ಇಟ್ಕೊಂಡು ಬಂದವ್ರಿಗೂ 20 ರೂಪಾಯಿ ಕೊಡು ಅಂತಾರೆ.
20 ರೂಪಾಯಿ ಕೇಳ್ತಾರೆ.
ಅನುಕೂಲ ಮಾಡ್ಕೊಂಡು ತಗೊಳ್ಳಿ. ನಮ್ಗೆ ಆಮೇಲೆ ಸುಂಕ ಕಟ್ಟೋದಕ್ಕೆ ನಮಗೆ ಚೀಟಿ ಕೊಡಬೇಕು. ಡೈಲಿ ನಾವೇನು ಕಟ್ತೀವೋ ಅದಕ್ಕೆ ರೆಸಿಪ್ಟು, ಆ ರೆಸಿಪ್ಟ್ ಇರಬೇಕು ಸುಂಕ ವಸೂಲಿ ಮಾಡೋರ ಹತ್ರ. ಅದನ್ನು ತಗೊಂಬಂದು ನಮಗೆ ಕೊಟ್ಟು ಅವ್ರು ಸುಂಕ ವಸೂಲಿ ಮಾಡಿ, ನೀವು ಜಾಗ ನಿಗದಿ ಮಾಡಿಕೊಡಿ, ಅದೇ ಜಾಗದಲ್ಲಿ ಕುಂತ್ಕೊಂಡು ಮಾರ್ತೀವಿ ನಾವು. ಬೇರೆ ಕಡೆಗೆ ಎಲ್ಲೂ ರೋಡ್ಗೆ ಪಾಡ್ಗೆ ಹೋಗಲ್ಲ. ಯಾರನ್ನ ರೋಡಲ್ಲಿ ಮಾರ್ತಾ ಇದ್ರೆ ನಾವು ಅವ್ರನ್ನ ಕರೆದು ನಮ್ಮ ಜಾಗದಲ್ಲಿ ಕುಂಡಿಸ್ಕೊಂಡು ಮಾರಿಸ್ತೀವಿ. ನೀವು ಜಾಗ ನಿಗದಿ ಮಾಡಿಕೊಟ್ಟು ಸುಂಕ ಹರಾಜು ಮಾಡಿ. ಇಲ್ಲ ಸುಂಕ ಹರಾಜು ಮಾಡೋರು ನೀವು ರೈತರುಗಳ ಹತ್ರ ಯಾರ್ದೋ ವಸೂಲಿ ಮಾಡಬೇಡಿ. ನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಯಾರು ವ್ಯಾಪಾರ ಮಾಡ್ತಾರೋ ಅವ್ರ ಹತ್ರ ವಸೂಲಿ ಮಾಡ್ಕೊಳ್ಳಿ ಅಂತ ಆಕ್ಷನ್ ಮಾಡಿ.
ರಾಮನಗರದಲ್ಲೆಲ್ಲ ಮಾಡೋರಲ್ಲ ಅದೇ ಥರ.
ಈಗ ಈ ಕುಣಿಗಲ್ ತಾಲೂಕಲ್ಲಿಲ್ಲ, ರಾಮನಗರದಲ್ಲಿಲ್ಲ, ತುಮಕೂರಲ್ಲಿಲ್ಲ, ನಮ್ಮ ಮಾಗಡಿಲಿ ಯಾವುದೇ ಒಂದು ಸೌಕರ್ಯನೂ ಇಲ್ದಲೆ, ಸೆಡ್ ಇಲ್ಲ, ಏನಿಲ್ಲ, ಯಾವುದೂ ಇಲ್ದಲೆ ಮಳೆ ಬಂದು ಉಯ್ತಾ ಇದ್ರು ನಾವು ಮಳೆ ಒಳಗೆ ನಿಂತ್ಕೊಂಡೆ ವ್ಯಾಪಾರ ಮಾಡಬೇಕು ಅಂಥ ಪರಿಸ್ಥಿತಿ ಎದುರಿಸ್ತಾ ಇದ್ದೀವಿ.
ಆಯ್ತು, ಇದು ಪರಿಶೀಲನೆ ಮಾಡೋಣ. ಹಿಂದೆ ಈಗ ನಾವು ಬಂದೇನು ಇದು ಮಾಡಿಲ್ಲ, ಹಿಂದಿನ ನಡ್ಕೊ ಬಂದಿದೆ ಇದು.
ಅಲ್ಲ ಅಲ್ಲ, ನೀವು ನೀವು ಮಾಡಿಲ್ಲ ಅಂತ ಅಲ್ಲ ಸರ್.
ನೆಲವಳಿ ಅಲ್ಲ, ನೆಲವಳಿ ಸುಂಕ ಅನ್ನೋದು ಹಿಂದಿನಿಂದ ಮಾಡ್ಕೊ ಬಂದಿರೋ ಪದ್ಧತಿ ಇದೆ ಇಲ್ಲಿ.
ಹಾಂ,
ನೋಡೋಣ, ಇದು ನಾವು ಮಾನ್ಯ ಶಾಸಕರ ಹತ್ರ ಇದು ಮಾಡ್ತೀವಿ, ನಮ್ಮ ಕೌನ್ಸಿಲ್ ಬಾಡಿಲೂ ಇದು ಇಡ್ತೀವಿ. ಏನಾಗುತ್ತೆ ಅದ್ರ ಬಗ್ಗೆ ಡಿಸೈಡ್ ಮಾಡಿ ಒಂದು ಅಂತಿಮ ತೀರ್ಮಾನಕ್ಕೆ ಬರೋ. ಯಾಕೆಂದರೆ ಏಕಾಏಕಿ ಏಕಾಏಕಿ ನಾನು ಒಬ್ಬನೇ ತೀರ್ಮಾನ ತಗೊಳಕ್ಕೆ ಇದು ಆಗಲ್ಲ.
ಅಂತಿಮ ತೀರ್ಮಾನ ಅಲ್ಲ ಸರ್. ಸರ್, ನೀವು ಒಬ್ಬರೇ ತೀರ್ಮಾನ ತಗೊಳ್ಳಿ ಅಂತ ಅಲ್ಲ, ನೀವು ಮೀಟಿಂಗಲ್ಲಿ ಇದನ್ನು ಚರ್ಚೆ ಮಾಡಿ ಆಕ್ಷನ್ ಮಾಡಬೇಕಾದ್ರೆ ಆಕ್ಷನ್ದಾರು ಬೀಟ್ದಾರು ಯಾರು ಬರ್ತಾರೋ ಅವ್ರ ಹತ್ರ ಫಸ್ಟೇ ಇದನ್ನು ವಿಷಯ ತಿಳಿಸಿ ರೈತರುಗಳ ಹತ್ರ ಸುಂಕ ವಸೂಲಿ ಮಾಡೋಂಗಿಲ್ಲ.
ಪರಿಶೀಲನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ.
ನಿತ್ಯ ಏನಿಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ವ್ಯಾಪಾರ ಮಾಡ್ತಾರೋ ಹತ್ರ ಅವ್ರ ಹತ್ರ ವಸೂಲಿ ಮಾಡ್ಕೊಳ್ಳಿ.
ಆಯಿತು, ಇದು ನೋಡೋಣ.
ರೈತರುಗಳು ರೋಡಾಗ ನಿಂತ್ಕೊಂಡು ವ್ಯಾಪಾರ ಮಾಡೋಂಥವ್ರ ಹತ್ರ ಸುಂಕ ವಸೂಲಿ ಮಾಡೋಂಗಿಲ್ಲ, ಅದನ್ನು ಹೇಳಿ ಆಕ್ಷನ್ ಮಾಡಿ ನೀವು.
ಸರ್, ರೈತರಿಗೆ ಒಂದು ಸುಸಜ್ಜಿತವಾದ ಮಾರ್ಕೆಟ್ ಮಾಡ್ದಲೆ ನೀವು ಅಲ್ಲಿ ಸುಂಕ ಕೇಳಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕು, ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು.
ನಾವು
ನೀವು ಬರೋಕಲ್ಲಿ ಅರ್ಹತೆನೇ ಇಲ್ಲ, ಹೆಂಗ್ ಕೇಳ್ತೀರಾ? ಅವ್ರ ಹತ್ರ ದುಡ್ಡು ಕೇಳಕ್ಕೆ ಅರ್ಹತೆ ಇಲ್ಲ ನಿಮ್ಗೆ. ನೀವು ನೋಡಿ, ನೀವು ತಣಿಸ್ ಕೇಳಿ, ಏ ಕೊಡಪ್ಪ ದುಡ್ಡ, ನಾವು ಇಷ್ಟೆಲ್ಲ ಮಾಡ್ಕೊಟ್ಟಿದ್ದೀವಿ, ನೀವು ನಮ್ಗೆ ಸುಂಕ ಕಟ್ಟಬೇಕು, ನಿಮ್ಗೆ ವ್ಯವಸ್ಥೆ ನಾವು ಕಲ್ಪಿಸಿದ್ದೀವಿ ಅಂತ ಹೇಳ್ಬೇಕು.
ಅವ್ರವ್ರ ಜಗಳ ಆಡ್ತಾರಲ್ಲ ಡೈಲಿ.
ಇರೋಣ.
ನೀವು ಅಲ್ಲಿ ಬರ್ತೀರಾ, ನೀವು ಕೇಳ್ತೀರಾ, ನಿಮ್ಗೆ ನಿಜವಾಗ್ಲೂ ಅಧಿಕಾರಿಗಳಿಗೆ ನಾಚಿಕೆ
ತೊಳಿ ಸರ್.
ಆಯಿತು.
ಆಗ್ಬೇಕು.
ಬನ್ರಪ್ಪ ಎಲ್ಲರೂ.
6 ಗಂಟೆಗೆ ಅಂಗಡಿ ಓಪನ್ ಆಯ್ತಿದ್ದಂಗೆ ನಾವು ಬ್ಯಾಗ್ ಎತ್ಕೊಂಡು ಹೋಗ್ಬೇಕಲ್ಲ, ಬೇರೆ ಕಡೆಗೆ ಹೋಗ್ಬೇಕು. ಅವ್ರು ನಾವು ಅಂಗಡಿ ಓಪನ್ ಮಾಡ್ತೀವಿ ಅಂತಾರೆ, ಅಂಗಡಿ ಓಪನ್ ಮಾಡ್ತೀವಿ ಅಂತಾರೆ.
ನಮಗ್ ಪರ್ಮನೆಂಟು ಅಂತ ಮಾರಾಟಗಾರರಂತಾರೆ, ನಾವ್ ಎಲ್ಲಿಗೆ ಹೋಗ್ಬೇಕು ಸ್ವಾಮಿ?
ಬೆಳಗಿನ ಸಂಜೆ ತನಕ ಕುತ್ಕೊಂಡು ಮಾರಾಡ್ತಾವ್, ದುಡ್ಡು ಎತ್ಕೊಳ್ಳಿ.
ಇರ್ರಿ ಇರ್ರಿ, ಅಲ್ಲಿ
ಸರ್, ಈಗ ರೈತರದು ನಾವು ಸುಂಕ ಕಟ್ತೀವಿ, ಅಂಗಡಿಯವರು ನಮ್ಮನ್ನು ಹೇಳಿಸ್ಬಿಡ್ತಾರೆ, ಇವ್ರು ಯಾರು ಮಾರಾಟಗಾರರಲ್ಲ, ರೈತರು.
ಅವ್ರ ಅಂಗಡಿ ಓಪನ್ ಮಾಡ್ಬೇಕಾದ್ರೆ.
ಇರೋಣ.
ಅದಕ್ಕೆ ತಾವು ಏನು ಹೇಳ್ತೀರಿ? ಮೊದಲಿಂದ ಜನವರಿ ವಸೂಲಿ ಬಂದಿದೆ ನಿಜ, ಒಂದು 9 ಗಂಟೆವರೆಗೆ ಸ್ವಲ್ಪ ಅವಕಾಶ ಕೊಟ್ಟರೆ ಇವ್ರು ಮನೆಗಳಿಗೆ ಕೊಡ್ತಾರೆ.
ಕರೆಕ್ಟು. ಈಗ ಇವ್ರು ಕೇಳ್ತಾ ಇರೋದು ಕರೆಕ್ಟ್ ಇದೆ. ಬಟ್ ಅಂಗಡಿ ಇಟ್ಕೊಂಡಿರೋರು ಅಂತವರು ಜಾಗದ ಮುಂಭಾಗ ಇವ್ರು ಇಟ್ಕೊಂಡ್ರೆ ಅವ್ರ ವ್ಯಾಪಾರಕ್ಕೂ ತೊಂದರೆ ಆಗುತ್ತೆ ಅಲ್ವಾ?
ತೊಂದರೆ ಆಗದೆ ಸರ್. ಅದಕ್ಕೆ ನಾವು ನಮಗೊಂದು ಜಾಗ ನಿಗದಿಪಡಿಸಿ.
ಒಂದು ನಿಮಿಷ, ಒಂದು ನಿಮಿಷ. ಈಗ ಅವರು ಬಾಡಿಗೆ, ಕೆಲವರೆಲ್ಲ ಅವರು ಕೆಲವು ಅಂಗಡಿಗಳಿದೆ, ಅವ್ರು ಬಾಡಿಗೆ ಕಟ್ತಾರೆ, ಅವ್ರ ಮನೆ ಅಂಗಡಿ ಮುಂದ್ಗಡೆ ಇಟ್ಕೊಂಡ್ರೆ ಅವ್ರಿಗೂ ತೊಂದರೆ ಆಗುತ್ತೆ. ಅವ್ರಿಗೆ ತೊಂದರೆ ಆದಾಗ ಇವ್ರಿಗೆ ಬಿಟ್ಟು ನೀವು ಇದು ಮಾಡಿ ಅಂತ ನಾವು ಹೇಳಲಿಕ್ಕೆ ಬರಲ್ಲ. ಯಾಕೆಂದರೆ ಬಾಡಿಗೆದಾರರು ಅವರು ಬಾಡಿಗೆ ಕಡೆ ಅಂಗಡಿ ಒಳಗೆ ಬಾಡಿಗೆ ಕಟ್ತಾರೆ, ಅವರು ವ್ಯಾಪಾರ ಮಾಡಬೇಕಾದರು ಏನೋ ಒಂದು ಇವರು ಬೇಗ ಬಂದರೆ ಬಾಗಿಲು ತೆಗಿಯೋಕೆ ಮೊದಲು ಓಪನ್ ಮಾಡ್ಕೊಂಡಿರ್ತಾರೆ, ತೆಗೆದಿರ್ತಾರೆ. ಈಗ ಅವ್ರು ಬಂದಾಗ ಅವ್ರು ಬಿಟ್ಕೊಡೋದು ಧರ್ಮನೇ. ಯಾಕೆಂದರೆ ಅವ್ರ ಬಾಡಿಗೆ ಕಟ್ತಾರೆ, ಅವ್ರ ಮುಂದೆ ಇಟ್ಕೊಂಡ್ರೆ ಅವ್ರಿಗೂ ವ್ಯಾಪಾರ ಆಗಬೇಕಲ್ವಾ?
ಇಲ್ಲ, 8:30 9ಕ್ಕೆ
ಹಾಂ,
ಸರಿ, ಇವ್ರು ಹೇಳ್ತಾ ಇರೋದು ಏನಂತಂದ್ರೆ, ಈಗ ಒಟ್ಟಾರೆ
8:30ಗೆ.
ಹ್ಞೂ,
ನಾವು ಸುಂಕ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀವಿ. ನಮ್ಗೆ ಸೂಕ್ತವಾದ ಜಾಗ ವ್ಯವಸ್ಥೆ ಮಾಡಿಕೊಡಿ. ಅಲ್ಲಿ ಜಾಗ ವ್ಯವಸ್ಥೆ ಮಾಡಿಕೊಡು, ನಾವು ಸುಂಕ ಕಟ್ಟಲ್ಲ, ಅದಕ್ಕೆ ನಮ್ಗೆ ತೊಂದರೆ ಕೊಡಬೇಡಿ ಅಂತ ಅವ್ರು ಹೇಳ್ತಾರೆ.
ಆಯಿತು ಆಯಿತು. ಇದ್ರ ಬಗ್ಗೆ ನಾನು ನಮ್ಮ ಕೌನ್ಸಿಲ್ ಬಾಡಿ ಮತ್ತು ಮಾನ್ಯ ಶಾಸಕರು ಇವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಇದಕ್ಕೊಂದು ತೀರ್ಮಾನನ ಎಲ್ಲರೂ ಸೇರಿ ತಗೊಳ್ಬೇಕಾಗತ್ತೆ.
ಅದಕ್ಕೆ ನಮ್ಮ
ಇದರಲ್ಲಿ ನಾನೊಬ್ಬನೇ ತೀರ್ಮಾನ ತಗೊಳ್ಳಿಕ್ಕೆ ಆಗಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.